ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಯ ಅನ್ವಯಿಕ ಪ್ರಶ್ನೆಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎ, ಮೊದಲ ಐದು ಪದಗಳ ಮೊತ್ತವು ನಂತರ ಐದು ಪದಗಳ ಮೊತ್ತದ ನಾಲ್ಕನೇ ಒಂದಕ್ಕೆ ಸಮನಾಗಿದೆ. A 20 is equal to -112 ಎಂದು ಸಾಧಿಸಿ ಹಾಗೂ ಎಸ್ 20ನ್ನು ಕಂಡುಹಿಡಿಯಿರಿ, ಅಂದರೆ ಮೊತ್ತ 20ನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ಎ ಬೆಲೆ is equal to 2 ಕೊಟ್ಟಿದ್ದಾನೆ. ಹಾಗೆಯೇ ಮೊದಲ ಐದು ಪದಗಳ ಮೊತ್ತ, ಐದು ಪದಗಳ ಮೊತ್ತ is equal to ನಂತರದ ಐದು ಪದಗಳ ಮೊತ್ತದ 1/4ರಷ್ಟು ಅಂತ ಕೊಟ್ಟಿರ್ತಕ್ಕಂಥದ್ದು. ಐದು ಪದಗಳ ಮೊತ್ತವನ್ನು ನಾವು ತಗೊಳ್ಳೋದಾದರೆ A1, A2, A3, A4 ಮತ್ತು A5 is equal to 1/4 into A6, A7, A8, A9, A10. ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಮೊತ್ತವನ್ನು ತಗೊಂಡಾಗ S n is equal to n by 2 2a plus n minus 1 into d ಈ ಸೂತ್ರ ತಗೊಳ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಎನ್ ಅಂದರೆ ಐದು ಪದಗಳಿರೋದ್ರಿಂದ 5/2, ಮೊದಲನೇ ಪದ ಏನೇ ಇರೋದ್ರಿಂದ 2a ಆಯಿತು. ಹಾಗೆಯೇ ಐದು ಪದಗಳಿರೋದ್ರಿಂದ ಐದರ ಒಂದು ಕಳೆದ್ರೆ 4d is equal to 1/4. ಇಲ್ಲಿ ಮೊದಲನೇ ಪದ ಇರೋದು A6 ಇದೆ. A6 ಅಂದರೆ a plus 5 into d ಆಗುತ್ತೆ. ಹಾಗಾಗಿ 2 into a plus 5d plus ಐದರಾಗ ಒಂದು ಕಳೆದ್ರೆ 4d. ಇಲ್ಲಿ 5/2 ಇಂಟು ಎರಡನ್ನು ಹೊರಗೆ ತೆಗೆದುಬಿಡೋಣ, ಎ ಪ್ಲಸ್ 2d ಆಯಿತು is equal to 1 by ಇಲ್ಲಿ ಇನ್ನೊಂದನ್ನು ತಗೊಳ್ಳೋದು ಸಾರಿ 5/2, 1/4 ಇಂಟು 5/2 ಇಂಟು ಎರಡನ್ನು ಹೊರಗೆ ತಕೊಂಡ್ರೆ, ಎರಡನ್ನು ಹೊರಗೆ ತೆಗೆದ್ರೆ ನಮಗೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ?
ಎರಡು ಇಂಟು ಐದು ಡಿ ಇದೆ, ಐದು ಡಿ ಇದೆ. ಅದರಲ್ಲಿರ್ತಕ್ಕಂಥ ಐದು ಡಿನಲ್ಲಿ ಈ ಒಂದು ಎರಡು ಇಲ್ಲಿ ಹೊರಗೆ ತೆಗೆದಿದ್ದೀವಿ. ಐದು ಪ್ಲಸ್ ಎರಡು ಏಳಾಗುತ್ತೆ. ಅಲ್ಲಿಗೆ ಉಳಿತಕ್ಕಂಥದ್ದು ಎ ಪ್ಲಸ್ ಸೆವೆನ್ ಡಿ. ಎರಡು ಎರಡು ಕ್ಯಾನ್ಸಲ್, ಎರಡು ಎರಡು ಕ್ಯಾನ್ಸಲ್. ಉಳಿತಕ್ಕಂಥದ್ದು ಏನು ಉಳಿತು ನಮಗೆ? ಹಾಗಾದರೆ ಇಲ್ಲಿ ಐದಿದೆ, ಐದು into A plus D is equal to ಐದು ಬೈ ನಾಲ್ಕು into A plus seven D ಇದೆ. ಈ ಐದು ಈ ಐದು ಕ್ಯಾನ್ಸಲ್ ಆಯಿತು. ಉಳಿತಕ್ಕಂಥದ್ದು ಎ ಬೆಲೆ ನಮಗೆ ಎರಡಿದೆ, ಎರಡು ಪ್ಲಸ್ ಎರಡು D is equal to 1/4 ಎರಡು ಪ್ಲಸ್ ಏಳು ಡಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಏಯ್ಟ್ ಇಂಟು ಏಯ್ಟ್ ಡಿ ಎರಡು ಪ್ಲಸ್ ಏಳು ಡಿ ಆಯಿತು. ಅಲ್ಲಿಗೆ 8d minus 7d is equal to ಉಳಿತಕ್ಕಂಥದ್ದು ನಮಗೆ ಮೈನಸ್ ಏಯ್ಟ್ ಆಯಿತು. ಹೀಗೆ ಎಂಟರಾಗೆ ಇಲ್ಲೊಂದು ಎರಡು ಬೇರೆ ಇದೆ. ಎಂಟರಲ್ಲಿ ಏಳು ಕಳೆದ್ರೆ d is equal to minus ಎಂಟರಲ್ಲಿ ಎರಡು ಕಳೆದ್ರೆ ಆರು ಆಯಿತು, ಮೈನಸ್ ಆರು. ಎ ಬೆಲೆ ಎರಡಿದೆ, ಡಿ ಬೆಲೆ ಮೈನಸ್ ಆರಿದೆ. ಅಲ್ಲಿಗೆ ಎ ಟ್ವೆಂಟಿಯನ್ನು ತಗೊಳ್ಳೋದಾದರೆ ಮೊತ್ತ ಎಷ್ಟು ಬರುತ್ತೆ ನೋಡೋಣ. S 20 is equal to A plus 20 minus 1 into D. ಅಲ್ಲಿಗೆ ಎರಡು ಪ್ಲಸ್ 19 ಇಂಟು ಡಿ ಬೆಲೆ ಮೈನಸ್ ಆರು is equal to ಎರಡು ಪ್ಲಸ್ ಇಂಟು ಮೈನಸ್ ಮೈನಸ್, ಹೌದು, ಹತ್ತೊಂಬತ್ತಾರಲೆ 114 is equal to S 20 is equal to minus 112. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಇದರಲ್ಲಿ ಕೇಳಿದ್ದಾರೆ, ಎಸ್ 20 ಮೈನಸ್ 112 ಬಂದಿದೆ. ಹಾಗೆಯೇ ಎಸ್ 20ನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೇಳಿರ್ತಕ್ಕಂಥದ್ದು. ಹಾಗಾದರೆ S 20 is equal to ಏನು ಬಂದಿದೆ? 20 by 2 into two into A ಎರಡು ಪ್ಲಸ್ 20 ಮೈನಸ್ ಒಂದು ಡಿ ಬದಲು ಮೈನಸ್ 6 is equal to ಎರಡು ಒಂದೇ ಎರಡು ಹತ್ತಲೆ ಹತ್ತು ಇಂಟು ನಾಲ್ಕು ಪ್ಲಸ್ 19 ಇಂಟು ಮೈನಸ್ ಆರು is equal to ಹತ್ತು ನಾಲ್ಕು ಹತ್ತೊಂಬತ್ತು ಆರಲೆ, ಅಲ್ಲಿಗೆ ಮೈನಸ್ 114.
is equal to 10 into 4 cancel ಆಗಿಬಿಡುತ್ತೆ, ಉಳಿತಕ್ಕಂಥದ್ದು ನಮಗೆ 110 ಉಳಿತು. ಎರಡನ್ನೂ ಕೂಡ ಕೂಡಿದರೆ, ಗುಣಿಸಿದರೆ ಮೈನಸ್ ಹತ್ತ ಒಂದಲೇ ಹತ್ತು ಹನ್ನೊಂದಲೇ ಬರುತ್ತೆ. ಅಲ್ಲಿಗೆ 100, 1100 ಬರ್ತಕ್ಕಂಥದ್ದು. ಯಾವುದು ಇದು? S20 of the ಬೆಲೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದಿದೆ, ಸಮಾಂತರ ಶ್ರೇಣಿಯಲ್ಲಿ a n 4n plus 3 S 15 ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅದನ್ನು ನೋಡೋಣ. A n is equal to 4n plus 3. A ಬೆಲೆ ಅಂದರೆ a1, a1 is equal to ಏನಾಗುತ್ತೆ? 4 ಇಂಟು 1 ಪ್ಲಸ್ 3, ಅಲ್ಲಿಗೆ 7 ಆಯಿತು. ಹಾಗೆಯೇ ಲಾಸ್ಟ್ನೇ ಪದವನ್ನು ತಗೊಳ್ಳೋದಾದರೆ ಎಲ್ is equal to ಕೊನೆಯದು ಅಂತಂದು ಹೇಳಿದರೆ ಎ 15 ಆಯಿತು, is equal to 4 into 15 plus 3, 15 ನಾಲ್ಕು 60 ಪ್ಲಸ್ 3 is equal to 63 ಆಯಿತು. ಹಾಗಾದರೆ S n is equal to n by 2 into a plus L. S 15 is equal to 15 by 2. A ಪದ ಅಂದರೆ ನಮ್ಮದು 7 ಇದೆ, 7 ಕೊನೆಯ ಪದ 63 is equal to 15 by 2, 63 plus 7 ಅಂದರೆ 70ಆಯಿತು. 2 1 2 35, ಅಲ್ಲಿಗೆ 15 5 75, 7 ದಶಕ 15 3 45, ಒಂದು 7 ಅಂತಂದು ಹೇಳಿದರೆ 525ಕ್ಕೆ ಬರ್ತಕ್ಕಂಥದ್ದು. ಬೇಕಾದರೆ ಗುಣಿಸಿ ನೋಡ್ಬೋದು. 35 ಇಂಟು 15, 25, 2 5 3 15, 2 17, 1 5 5, 1 3 3, 5 2 4 1 5, 525. S 15 is equal to 525 ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಲೆಕ್ಕಗಳನ್ನು ನೋಡೋಣ.